ಶೋಭರಾಜ್, ನಿನ್ನ ಎಲ್ಲ ಮಾಟ ಮಂತ್ರಗಳು ಸಂಪೂರ್ಣವಾಗಿ ಯಶಸ್ವಿಯಾದವು. ಗುರುದೀಕ್ಷೆ ಪಡೆದ ನೀನು ಇಂದಿಗೆ ಸಾರ್ಥಕವಾಯಿತು. ಆದರೆ ನಿನಗೆ ಇಂದಿನಿಂದ ಎಲ್ಲ ಮಾಟ ಮಂತ್ರಗಳು ಸಂಪೂರ್ಣವಾದವು. ಇಂದಿನಿಂದ ನೀನು ಸ್ವತಂತ್ರ ವಾಮಾಚಾರಿ. ಆದರೆ ನಿನ್ನ ಮುಂದಿನ ಗುರಿ?
ಗುರುಗಳೇ, ಅಥರ್ವರ್ಣ ವೇದದ ಒಂದು ಅಂಗವಾಗಿರುವ ಈ ವಿದ್ಯೆಯನ್ನು ಇಡೀ ಪ್ರಪಂಚಕ್ಕೆ ಹರಡುತ್ತೇನೆ. ಅದೇ ರೀತಿಯಾಗಿ ಈ ವಾಮಾಚಾರ ವಿದ್ಯೆಯಿಂದ ನಾನು ಬಲಿಪೀಠವನ್ನು ಕಟ್ತೀನಿ.
ಹಾಗಾದರೆ ಅಮಾವಾಸ್ಯೆಯ ದಿನ ಎಲ್ಲ ಗ್ರಹ ಕೃತಿಗಳು ದೈವಶಕ್ತಿಗಳು ಗೌಣ್ಯವಾಗಿರುವಾಗ ನೀನು ಈ ಚಾಮುಂಡಿಗೆ ಒಂದು ಕನ್ಯೆಯನ್ನು ಬಲಿ ಕೊಡಬೇಕು. ಆವಾಗ ಮಾತ್ರ ನಿನ್ನ ಕಾರ್ಯಗಳು ಈಡೇರುತ್ತವೆ.
ಆಯ್ತು ಗುರುಗಳೇ, ನಾನು ಈ ಕಾಳಿಕಾ ಮಾತೆಗೆ ಒಂದು ನರಬಲಿಯನ್ನು ಕೊಟ್ಟು ನಿಮ್ಮ ಆಸೆಯನ್ನು ಈಡೇರಿಸುತ್ತೇನೆ. ನನ್ನ ಗುರಿಯಾಗಿದೆ.
ಹಾ, ಹಾಗಾದರೆ ತಡೆದುಕೋ. ತೆಗೆದುಕೋ ಈ ಆಯುಧವನ್ನು, ನಿನ್ನ ಕಾರ್ಯವನ್ನು ಯಶಸ್ವಿಗೊಳಿಸು ಮತ್ತು ಬಲಿಪೀಠಕ್ಕೆ ಜಾಗವನ್ನು ಹುಡುಕಿಕೋ.
ಅಖಂಡ ಕೋಟಿ ಬ್ರಹ್ಮಾಂಡಗಳನ್ನು ಹೆದರಿಸಿ, ಭೂಮಂಡಲವನ್ನೇ ಚದುರಿಸಿ, ಸೂರ್ಯ ಚಂದ್ರ ನಕ್ಷತ್ರ ಗ್ರಹಗಳನ್ನೆಲ್ಲ ಎದುರಿಸಿ, ನರಮಾನವರನ್ನೆಲ್ಲ ಹೆದರಿಸಿ, ನಾನು ಈ ಶಕ್ತಿ ಪೀಠಕ್ಕೆ ಸವಾಲಾಗಿ ಬಲಿಪೀಠವನ್ನು ಕಟ್ಟುತ್ತೇನೆ. ಇದು ನನ್ನ ಪ್ರತಿಜ್ಞೆ, ಇದು ನನ್ನ ಪ್ರತಿಜ್ಞೆ ಗುರುಗಳೇ.
ಆಯುಧವು ನಿನ್ನ ಬಲಿಪೀಠ ಬಲಿಪೀಠಕ್ಕೆ ರಕ್ಷಣೆ, ಆದರೆ ಈ ಆಯುಧ ನಿನ್ನ ಜೀವಕ್ಕೆ ರಕ್ಷಣೆ. ತೆಗೆದುಕೋ ಈ ಆಯುಧವನ್ನು, ನಿನ್ನ ಎಲ್ಲ ಕಾರ್ಯಗಳನ್ನು ಈಡೇರಿಸಿಕೋ.
ಚಂಡಿಯೋ ಚಾಮುಂಡಿಯೋ ರಣ ಚಂಡಿಯೋ, ಹಾದಿಯಲ್ಲಿ ಪಾರ್ವತಿಯನ್ನು ಭಜಿಸಿ, ಅನಾದಿಯಲ್ಲಿ ಪರಮೇಶ್ವರನನ್ನು ಪೂಜಿಸಿ, ವೇದ ಮೂಲ ಮಂತ್ರಗಳನ್ನು ಅರಿಯಲು ಸಾಧನೆಯೂ ನೀನೇ. ನವರಾತ್ರಿಯ ಏಳನೇ ಅವತಾರಿಣಿಯಾದ ಶ್ರೀ ಕಾಳಿಕಾ ಮಾತೆಯೂ ನೀನೇ. ಅಂದು ಪಂಚ ಪಾಂಡವರಿಗೆ ಆಯುಧಗಳನ್ನು ರಕ್ಷಣೆ ಮಾಡಿಕೊಟ್ಟು ಪಂಚ ಪಾಂಡವರನ್ನು ಇವತ್ತು ಜಗತ್ತಿನಲ್ಲಿ ಬೆಳಗುವಂತ ಮಾಡಿದ ಮಹಾ ಓಂ ತಾಯೇ, ನಿನ್ನ ಸರ್ವ ಕಾರ್ಯಕ್ಕೆ ನನ್ನದೆಲ್ಲ ಅರ್ಪಣೆ ಮಾಡುತ್ತೇನೆ. ಆದರೆ ನನ್ನ ಗುರಿ ಅಂದರೆ ನನಗೆ ಮೋಸ ಮಾಡಿದ ಎಲ್ಲ ನೀಚರನ್ನು ಸದೆಬಡಿದು ಸಂಹಾರ ಮಾಡುವುದೇ ನನ್ನ ಗುರಿ.
ನಡೆಯುವುದೆಲ್ಲ ನಡೆಯುವುದಾದರೆ ಮನುಜನ ಹಿಡಿದವರಾರು? ಕನಸಿನಲ್ಲಿ ನನಸಾಗಿ ಬರುವ ನನ್ನ ಭಾಗ್ಯಕ್ಕೆ ಹೇಣಿಯೇ ಇಲ್ಲ. ಸಾವುಕಾರ್ ದುರ್ಗಸಿಂಹ, ಅದು ಎಷ್ಟೋ ಹೆಣ್ಣುಗಳೆಂದರೆ ಹೆಬ್ಬಾವಿನಂತೆ ಬಾಯಿ ತೆಗೆಯುವ ಸಾವುಕಾರ್ ದುರ್ಗಸಿಂಹ, ನಿನ್ನ ಸರ್ವಾಧಿಕಾರಕ್ಕೆ ಸರ್ದಾರನಾಗಲು ಇದು ಒಳ್ಳೆಯ ಸಮಯ. ನನ್ನ ಕುಲ ಛಲ ನೆಲ ತಿಳಿಯದೆ ನೀನು ನಿನ್ನ ಫ್ಯಾಕ್ಟರಿ ಮ್ಯಾನೇಜರ್ ಅನ್ನಾಗಿ ಮಾಡಿಕೊಂಡಿಯಲ್ಲ, ನಿನಗೇನು ಗೊತ್ತು ನಾನಿಂಥ ಛಲಗಾರನೆಂದು? ಈ ವೇಷ ಹೇಗೆ ಹಾಕಿದ್ದೇನೆ ಗೊತ್ತಾ? ನಿನ್ನಂತ ದುಷ್ಟನನ್ನು ಸಂಹಾರ ಮಾಡಲಿಕ್ಕಾಗಿ. ದುರ್ಗಸಿಂಹ, ಎಷ್ಟೋ ಬಡವರನ್ನು ಹಿಂಸಿಸಿ ಕಣ್ಣೀರಲ್ಲಿ ಕೊಳಿಸಿದ ನಿನ್ನನ್ನು ಆ ತಾಯಿ ಚಾಮುಂಡಿ ಕಾಳಿಕಾ ಮಾತೆಯ ಆಶೀರ್ವಾದ ಪಡೆದು ನಿನ್ನನ್ನು ಸಂಹಾರ ಮಾಡುತ್ತೀನಿ. ದುರ್ಗಸಿಂಹ, ನಾ- ನಾಗರ ಹಾವಿನ ಎಡೆಯಂತೆ ತಲೆ ಎತ್ತಿ ಆತ್ಯ ಅನ್ಯಾಯ ಅತ್ಯಾಚಾರ ಮಾಡುತ್ತಾ ಅದ ನಿನ್ನ ಎಡೆಯ ಮೇಲೆ ಕಾಲಿಟ್ಟು ನಟ ಭೈರವನಂತೆ ನರ್ತನೆ ಮಾಡಲಿಲ್ಲ. ನನ್ನ ಹೆಸರು ನಟರಾಜ, ನಟ ಭಯಂಕರ, ನಟ ಭಯಂಕರ ಸೋಮರಾಜ್ ಅಲಿಯಾಸ್ ಪ್ರತಾಪ್ ಸಿಂಹನೇ ಅಲ್ಲ. ಇಪ್ಪತ್ತೈದು ವರ್ಷಗಳ ಹಿಂದೆ ಹೆಣ್ಣಿನ ಅಪವಾದದಲ್ಲಿ ಸಿಲುಕಿಸಿದ ನನಗೆ ನಾನು ವೇಷಧಾರಿಯಾಗಿ ಬಂದಿದ್ದು ನಿನಗೆ ಹೇಗೆ ಗೊತ್ತಾಗಬೇಕು? ಏಯ್! ಅದೇ ಹೆಣ್ಣನ್ನು ಕರೆ ತಂದಿದ್ದೇನೆ ನಿನ್ನ ಮನೆಯನ್ನು ಸರ್ವನಾಶ ಮಾಡಲು. ನಾನು ಇನ್ನೂ ನಾನಾ ನಾನಾ ಅವತಾರದಲ್ಲಿ ಬಂದು ನಿನ್ನ ಮನೆಯನ್ನು ಹಾಗೂ ನಿನ್ನನ್ನು ಸರ್ವನಾಶ ಮಾಡುತ್ತೇನೆ.